ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನಾದ್ಯಂತ ಉತ್ತಮ ಮಳೆ ಆಗಿದ್ದ ಹಿನ್ನೆಲೆಯಿಂದ ತಾಲೂಕಿನ ರೈತರಿಗೆ ಕೃಷಿ ಇಲಾಖೆ ವತಿಯಿಂದ ಬಿತ್ತನೆ ಬೀಜ ಹಾಗೂ ರಸಗೊಬ್ಬರ ನೀಡಲಾಗುವುದು ಎಂದು ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಶ್ರೀಮತಿ ಶ್ವೇತರವರು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು.
ನಾನು ಶ್ವೇತಾ ಅಂತ ಹೇಳ್ಬಿಟ್ಟು ಆ, ಸಹಾಯಕ ಕೃಷಿ ನಿರ್ದೇಶಕರು, ಜಗಳೂರು ತಾಲೂಕು.
ಓಕೆ.
ಆ, ಈಗ ನಮ್ಮಲ್ಲಿ ಆ, ಈ ಹಂಗಾಮಿಗೆ ಅತಿ ಅವಶ್ಯಕವಾಗಿ ಬೇಕಾಗಿರುವಂಥ ಬಿತ್ತನೆ ಬೀಜವನ್ನು ಕರ್ನಾಟಕ ಸರ್ಕಾರದಿಂದ ಆಮ್, ಅದು ಸಹಾಯಧನದಡಿ ಎಲ್ಲ ರೈತ ಎಲ್ಲ ವರ್ಗದ ರೈತರಿಗೂ ಎರಡು ಹೆಕ್ಟೇರಿಗೆ, ಅಂದರೆ ಐದು ಎಕರೆವರೆಗೂ ಅವರಿಗೆ ಬಿತ್ತನೆ ಬೀಜ ಕೊಡಲಿಕ್ಕೆ ಅವಕಾಶ ಇದೆ, ಸಹಾಯಧನ ನೀಡಲಿಕ್ಕೆ ಅವಕಾಶ ಇದೆ. ಆಮ್, ಈ ಒಂದು ಇದರಲ್ಲಿ ನಮ್ಮದು ನಮ್ಮ ರೈತರು ಅವರ ಆಧಾರ್ ಕಾರ್ಡ್ ಮತ್ತು ಪಹಣಿನ ತೊಗೊಂಡ್ಬಂದ್ಬಿಟ್ಟು ಅವರು ಎಮ್ ಐ ಎಸ್ ಮುಖಾಂತರ ಅವರಿಗೆ ಅವಶ್ಯಕವಿರುವಂಥ ಬಿತ್ತನೆ ಬೀಜವನ್ನು ಎರಡು ಹೆಕ್ಟೇರ್ವರೆಗೂ ಅವರಿಗೆ ಆ, ನಾವು ವಿತರಣೆ ಮಾಡಲಿಕ್ಕೆ ಅವಕಾಶ ಇರುತ್ತೆ. ನಮ್ಮಲ್ಲಿ ಈಗ ಆ, ಮುಸ್ಕಿನ ಜೋಳ, ಆ, ತೊಗರಿ, ಆ, ಸೂರ್ಯಕಾಂತಿ ದಾಸ್ತಾನು ಈಗಾಗಲೇ ನಾವು ಶೇಖರಣೆ ಮಾಡಿ ನಾವು ಅಧಿಕೃತವಾಗಿ ಈಗ ಮಾನ್ಯ ಶಾಸಕರಿಂದನೂ ಇದು ಸಾಂಕೇತಿಕವಾಗಿ ರೈತರಿಗೆ ವಿತರಣೆ ಮಾಡಿಸಿದ್ದೀವಿ. ಈಗಾಗಲೇ ನಮ್ಮ ರೈತ ಸಂಪರ್ಕ ಕೇಂದ್ರಗಳ ಮುಖಾಂತರ ಆ, ರೈತರಿಗೆ ನಾವು ದಾಸ್ತಾನು ಸ- ಬೀಜ ದಾಸ್ತಾನು ಬಿತ್ತನೆ ಬೀಜ ದಾಸ್ತಾನು ವಿಸ್ತ- ವಿತರಣೆ ಮಾಡ್ತಾ ಇದ್ದೀವಿ. ಅದಾದ ನಂತರ ನಮ್ಮಲ್ಲಿ ಮೂರು ರೈತ ಸಂಪರ್ಕ ಕೇಂದ್ರಗಳು ಬರ್ತವೆ. ಕಸ್ಬಾ ರೈತ ಸಂಪರ್ಕ ಕೇಂದ್ರ, ಆ, ಬಿಳ್ಚೋಡು ರೈತ ಸಂಪರ್ಕ ಕೇಂದ್ರ ಹಾಗೂ ಸೊಕ್ಕೆ ನಿಮ್ಮದು ಹೋಬಳಿದು ಹೊಸಕೆರೆ ರೈತ ಸಂಪರ್ಕ ಕೇಂದ್ರದಲ್ಲಿ ವಿತರಣೆ ಮಾಡ್ತಾ ಇದ್ದೀವಿ. ಆ, ಇದರೊಟ್ಟಿಗೆ ನಾವು ಎಫ್ ಪಿ ಒ ಬಿದರಕೆರೆಯಲ್ಲಿ ನಾವು ಒಂದು ಹಾಗೂ ಮತ್ತು ಅಣಬೂರು ಎಫ್ ಪಿ ಒ ಮುಖಾಂತರ ಆ, ಕಸ್ಬಾ ಹೋಬಳಿ ವ್ಯಾಪ್ತಿಯಲ್ಲಿ ಆ, ಕಸ್ಬಾ ರೈತ ಸಂಪರ್ಕ ಕೇಂದ್ರದ ಜೊತೆಗೆ ನಾವು ಅಲ್ಲಿ ಕೂಡ ನಾವು ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಅಲ್ಲಿ ನಾವು ರೈತರ ಸಹಾಯಧನದಲ್ಲಿ ವಿತರಣೆ ಮಾಡ್ತಾ ಇದ್ದೀವಿ. ಹಾಗೆ ಬಿಳ್ಚೋಡು ಅದು ಸೊಕ್ಕೆ ಹೋಬಳಿಯಲ್ಲಿ ಆ, ಸೊಕ್ಕೆ ಸೊಸೈಟಿ ಆ, ಮ್, ಮತ್ತು ಬಸವನಕೋಟೆ ಸೊಸೈಟಿ ಅವರಿಗೆ ಮುಖಾಂತರ ಅವ್ರ ಸಹಯೋಗದೊಂದಿಗೆ ನಾವು ಅವ್ರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು, ಆ ಭಾಗದ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಆ, ನಾವು ಅಡಿಷ್ನಲ್ ಗೋಡೌನ್ ಪಾಯಿಂಟ್ಗಳು ಮಾಡಿಬಿಟ್ಟು ಅವ್ರಿಗೆ ಆ ಮುಖಾಂತರ ಕೂಡ ನಾವು ಸಹಾಯಧನದಲ್ಲಿ ಅವರಿಗೆ ರೈತರಿಗೆ ಬಿತ್ತನೆ ಬೀಜ ವಿತರಣೆ ಮಾಡ್ತಾ ಇದ್ದೀವಿ. ನಾನು ನಿಮ್ಮ ಮೂಲಕ ಎಲ್ಲ ರೈತರಲ್ಲೂ ಕೇಳ್ಕೊಳ್ಳೋದೇನೆಂದರೆ, ಸಕಾಲದಲ್ಲಿ ನಾವು ಬಿತ್ತನೆ ಬೀಜ ವಿತರಣೆ ಮಾಡ್ತಾ ಇದ್ದೀವಿ, ಇದನ್ನು ಉಪಯೋಗಿಸ್ಕೊಳ್ಳಿ, ಸರ್ಕಾರ ಸಹಾಯಧನನ ಉಪಯೋಗಿಸ್ಕೊಳ್ಳಿ. ಆಮೇಲೆ ಎಲ್ಲೇ ನೀವು ತಗೊಂಡ್ರು ಕೂಡ ಮ್, ಅಧಿಕೃತವಾದ ಆಮ್, ದಾಸ್ತಾನು ಇಂದನೇ, ಅಧಿಕೃತವಾದ ಡೀಲರ್ಸಿಂದನೇ ನೀವು ಬಿತ್ತನೆ ಬೀಜ ಪಡೀರಿ. ಯಾವುದೇ ಲೂಸ್ ಸೀಡ್ಸ್ ಅಂತ ಹೇಳಿ ಹೋಗಬೇಡಿ. ಅಧಿಕೃತವಾದ ಮಾರಾಟಗಾರರಿಂದಲೇ ರಸೀದಿ ಪಡೆದು ಅದರಲ್ಲಿ ಲಾಟ್ ನಂಬರ್ ಎಲ್ಲದನ್ನು ನಮೂದಿಸಿದಾರ ಅಂತ ಹೇಳ್ಬಿಟ್ಟು ನೀವು ಅದನ್ನು ನೀವು ಕನ್ಫರ್ಮ್ ಮಾಡಿಕೊಂಡು ನೀವು ಬಿತ್ತನೆ ಬೀಜ ತಗೊಳ್ಳಿ. ಇದರಿಂದ ನಿಮಗೆ ಯಾವ ರೀತಿಯಾದ ಇದಾಗಲ್ಲ. ಮುಂದೆ ನಿಮ್ಗೆ ಏನೇ ಸಮಸ್ಯೆಗಳು ಬಂದರೂ ಕೂಡ ನಿಮ್ಮ ಅಧಿಕೃತವಾದ ದಾಖಲೆಯೊಂದಿಗೆ ನೀವು ಬಿತ್ತನೆ ಬೀಜ ಪಡಿಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮೆಲ್ಲರಲ್ಲಿ ಈ ಮೂಲಕ ನಾನು ವಿನಂತಿಸ್ಕೊಳ್ತೀನಿ.